ಅರ್ಧಕ್ಕೆ ಸ್ಥಗಿತಗೊಂಡಿರುವ ಉಡುಪಿ ನಗರದ ಹೃದಯ ಭಾಗದ ಕೆಎಂ ಮಾರ್ಗದಲ್ಲಿರುವ ಬಿಆರ್ ಕಂಪನಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಗೆ ತೆಗೆದಿರುವ ಬೃಹತ್ ಗುಂಡಿಯನ್ನ ಮುಚ್ಚುವಂತೆ ಆಗ್ರಹಿಸಿ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರು ವಿನೂತನವಾದ ಅಪಾಯಕಾರಿ ಪ್ರತಿಭಟನೆ ನಡೆಸಿದ್ದಾರೆ. ಕ್ರೇನ್ ಮೂಲಕ ಮಳೆ ನೀರು ತುಂಬಿರುವ ಅಪಾಯಕಾರಿ ಗುಂಡಿಯ ನೀರಿನ ಮಟ್ಟದವರೆಗೆ ಇಳಿದ ಒಳಕಾಡು ಅವರು ಎಚ್ಚರಿಕೆಯ ಫಲಕವನ್ನ ನೀರಿನಲ್ಲಿ ತೇಲಿಬಿಟ್ರು. ಉಡುಪಿ ನಾಗರಿಕ ಸಮಿತಿಯ ನೇತೃತ್ವದಲ್ಲಿ ವಿನೂತನ ಪ್ರತಿಭಟನೆ ನಡೆಯಿತು. ತಮಟೆ ಎಚ್ಚರಿಕೆಯ ಫಲಕದೊಂದಿಗೆ ಕ್ರೇನ್ ಡಬ್ಬಿಯಲ್ಲಿ ಕುಳಿತ ಅವರು ತಮಟೆ ಬಾರಿಸಿಕೊಂಡು ಕೃತಕ ನೆರೆ ಸೃಷ್ಟಿಯಾಗಿರುವ ಗುಂಡಿಯ ನೀರಿನ ಮಟ್ಟದವರೆಗೆ ನಿಧಾನವಾಗಿ ಇಳಿದಿದ್ದು, ಬಳಿಕ ಎಚ್ಚರಿಕೆಯ ಫಲಕವನ್ನ ನೀರಿನಲ್ಲಿ ತೇಲಿಬಿಟ್ಟಿದ್ದಾರೆ. ಬಳಿಕ ಮಾತನಾಡಿದ ನಿತ್ಯಾನಂದ ಒಳಕಾಡು ಅವರು, ಬಿಆರ್ ಕಂಪನಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಲು ತೆಗೆದ ಬೃಹತ್ ಗುಂಡಿಯಲ್ಲಿ ಮಳೆ ನೀರು ತುಂಬಿ ಕೃತಕ ನೆರೆ ಸೃಷ್ಟಿಯಾಗಿದೆ. ಇದರಿಂದ ಸುತ್ತಮುತ್ತಲಿನ ಪರಿಸರದಲ್ಲಿ ಆತಂಕ ಮತ್ತು ಬಹುಮಹಡಿ ಕಟ್ಟಡಗಳಿಗೆ ಅಪಾಯದ ಸ್ಥಿತಿ ಎದುರಾಗಿದೆ. ಅಲ್ಲದೆ ಈ ಗುಂಡಿ ಸೊಳ್ಳೆ ಉತ್ಪತ್ತಿಯ ಕೇಂದ್ರವಾಗಿ ಮಾರ್ಪಟ್ಟಿದ್ದು ಡೆಂಗ್ಯೂನಂತಹ ಮಾರಕ ರೋಗವನ್ನು ಹರಡುವ ಸಾಧ್ಯತೆ ಇದೆ. ಹೀಗಾಗಿ ಈ ಗುಂಡಿಯನ್ನ ಕೂಡಲೇ ಮುಚ್ಚಿ ಮುಂದೆ ಆಗಬಹುದಾದಂತಹ ಅನಾಹುತಗಳನ್ನ ತಪ್ಪಿಸಬೇಕೆಂದು ಅವರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಆದರೆ ಈ ಪ್ರತಿಭಟನೆ ಎಂಬುದು ಬಹಳ ಅಪಾಯಕಾರಿ ಪ್ರತಿಭಟನೆ. ಇದರ ಹೆಸರೇ ಅಪಾಯಕಾರಿ ಪ್ರತಿಭಟನೆ ಅಂತೇಳಿ. ಯಾಕೆಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಸಾವಿರಾರು ಜನರು ಇರುವಂತಹ ಜಾಗ ಒಂದು ಬೀಳುವಂತಹ ಪರಿಸ್ಥಿತಿಯಲ್ಲಿದೆ. ಇನ್ನೊಂದು ಕಡೆಯಲ್ಲಿ ಗುಂಡಿಯನ್ನು ಒಂದು 10 ಫೀಟ್ ಗುಂಡಿ ಇದ್ದದ್ದನ್ನು ಮುಚ್ಚಲಿಕ್ಕೆ ಅವರಿಗೆ ಆಗಲಿಲ್ಲ. ಮತ್ತೊಂದು ಕಡೆಯಲ್ಲಿ ಇದೊಂದು ಎಂಥದ್ದು ವೈರಸ್ ಅಂತ ಹೇಳ್ತಾರೆ ಸರ್ಕಾರ, ಅದು ಇದು ಅದು ಅದರದ್ದು ಇದು ಪ್ರಜಾ ಇದು ಕಾರ್ಖಾನೆ ಡೆಂಗ್ಯೂ ಕಾರ್ಖಾನೆ ಅದು. ಯಾಕಂತ ಹೇಳಿದ್ರೆ ಇದು ಇಲ್ಲಿ ಗೊತ್ತಾಗುದಿಲ್ಲ, ಕೆಳಗೆ ಹೋದ್ಮೇಲೆ ಅದರದ್ದು ವಾಸನೆ ಮತ್ತೆ ಹುಳ ಎಲ್ಲ ಕೆಳಗೆ ಮೇಲೆ ಗೊತ್ತಾಗೋದು. ಆಕ್ಚುಲಿ ನಾನು ನೀರಿನಲ್ಲಿ ಇಳಿದು ಪ್ರತಿಭಟನೆ ಮಾಡೋದಿತ್ತು. ಆವಾಗ ನಮಗೆ ಡಾಕ್ಟರ್ ಭಂಡಾರಿ ಸರ್ ಅವರು ಹೇಳಿದ್ರು, ಅಲ್ಲಿ ಬೇಡ, ಈಗಾಗಲೇ ಡೆಂಗ್ಯೂ ಎಲ್ಲ ಬರ್ತದೆ, ನೀನು ಸುಮ್ಮನೆ ಪುನಃ ಪುನಃ ನೀನು ಮಾಡ್ಕೋಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ರೀತಿಯ ಒಂದು ಕಾನ್ಸೆಪ್ಟ್ ಮಾಡಿ ಏನು ನಮ್ಮ ಒಂದು ಕಟೀಲೇಶ್ವರಿ ಏನು ಕ್ರೇನಲ್ಲಿ ನಮಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಅಪಾಯಕಾರಿ ಆದರೂ ಕೂಡ ಎಲ್ಲ ರೀತಿಯ ಭದ್ರತೆ, ಪೊಲೀಸ್ ಭದ್ರತೆ, ಫೈರ್ ಭದ್ರತೆ, ಮತ್ತೆ ಆಂಬ್ಯುಲೆನ್ಸ್ ಭದ್ರತೆ, ಮತ್ತೆ ಈಜು ತಜ್ಞರ ಭದ್ರತೆ ಎಲ್ಲವನ್ನು ಭದ್ರತೆ ಮಾಡಿಕೊಂಡು ನಾವಿಲ್ಲಿ ಅಪಾಯಕಾರಿಯ ಪ್ರತಿಭಟನೆ ನಾವು ಇವತ್ತು ಮಾಡಿದ್ದೇವೆ. ಇದಕ್ಕೆ ವಿಶೇಷವಾಗಿ ನಮ್ಮ ಪ್ರಮುಖರಾದಂತಹ ಒಂದು ಹೋರಾಟಗಾರರು ಅಂತ ಹೇಳ್ಬೋದು. ಇಲ್ಲಿ ಆಸ್ಪತ್ರೆಯ ಹೋರಾಟ ಮಾಡುವಾಗ ಅವರು ಕೂಡ ಇದಕ್ಕೆ ಆಗ್ಬಾರ್ದು ಅಂತ ಎಂಬ ಪ್ರತಿಭಟನೆಯನ್ನು ಬಹಳಷ್ಟು ನಾವು ಮಾಡಿದೆವು. ಆದ್ರೂ ಕೂಡ ಅವರು ಬಲಾತ್ಕಾರವಾಗಿ ಪ್ರತಿಭಟನೆ ಲೆಕ್ಕಿಸದೆ ಮಾಡಿದ್ದಾರೆ. ಈಗ ಅದರ ಅನುಭವವನ್ನು ಊರಿನವರು ಅನುಭವಿಸಿದ್ದಾರೆ. ಯಾಕಂತ ಹೇಳಿದ್ರೆ 10 ಮಹಡಿಯ ಕಟ್ಟಡಗಳಿವೆ, ಈ ಕಡೆಯಿಂದ ಹಳೆ ರೀತಿಯ ಕಟ್ಟಡಗಳಿವೆ. ಈ ರೀತಿ ಮಳೆ ಬಂದ್ರೆ ಎಲ್ಲರೂ ಸಾವಿರಾರು ಜನರು ಸಾಯುವುದಕ್ಕೆ ಏನು ತೊಂದರೆ ಇಲ್ಲ. ಸರ್ಕಾರ ಅದಕ್ಕೆ ಕಾಯ್ದು, ಯಾಕಂತ ಹೇಳಿದ್ರೆ ಜನಸಂಖ್ಯೆ ಕಡಿಮೆ ಆಗ್ಲಿ ಅಂತ ಕಾಯ್ತಿದ್ದಾರೆ ಕಾಣೋ. ಅದಕ್ಕೋಸ್ಕರ ನಾನು ಈ ರೀತಿ ಅಪಾಯಕಾರಿ ಪ್ರತಿಭಟನೆ ಮಾಡಿದ್ದೇನೆ. ಇದನ್ನು ಒಳ್ಳೆ ರೀತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಹೋಗ್ಬೇಕು. ಇದು ಕರ್ನಾಟಕ ಸರ್ಕಾರದ ರಾಜ್ಯದ ಕೇಂದ್ರ ಮಟ್ಟಕ್ಕೂ ನಮ್ಮ ಪ್ರತಿಭಟನೆಯ ಒಂದು ಹೋಗ್ಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡಿಕೊಳ್ತಿದ್ದೇನೆ.